I P L ನಲ್ಲಿ RCB ಸತತ ಹದಿನೇಳು ವರ್ಷಗಳಿಂದ ಕಪ್ ಗೆಲ್ಲದೆ ಇದ್ರೂ ತನ್ನ ಆಟದಲ್ಲಿ ಅದೆಷ್ಟೋ ದಾಖಲೆಗಳನ್ನ ಬರೆದಿದೆ. ಯಾರು ಮಾಡಲು ಸಾಧ್ಯವಾಗದೇ ಇರೋ ಬೇಕಾದ ಮತ್ತು ಬೇಡವಾದ ಅದೆಷ್ಟೋ ದಾಖಲೆಗಳನ್ನು RCB ಬರೆದಿದೆ. ಆದ್ರೆ ಪ್ರತಿಯೊಬ್ಬರಿಗೂ ಈ ಒಂದು ದಾಖಲೆ RCB ಹೆಸರಿನಲ್ಲಿ ಬೇಡವಾಗಿತ್ತು ಅಂತ ಅನಿಸೋದು ಎರಡ್ ಸಾವಿರದ ಹದಿನೇಳರಲ್ಲಿ KKR ವಿರುದ್ಧ ನೂರ ಮೂವತ್ತ ಒಂದು ರನ್ಗಳ ಟಾರ್ಗೆಟ್ ಬೆನ್ನು ಹತ್ತಿದ ವೇಳೆ ಕೇವಲ ನಲವತ್ತ ಒಂಬತ್ತು ರನ್ಗಳಿಗೆ ಆಲ್ಔಟ್ ಆಗಿದ್ದು. ಈ ಒಂದು ಕೆಟ್ಟ ಪ್ರದರ್ಶನ RCB ಅಷ್ಟೇ ಅಲ್ಲದೆ RCB ಫ್ಯಾನ್ಸ್ಗಳಿಗೂ ಎಂದೂ ಮರೆಯೋಕೆ ಆಗದೇ ಇರುವ ಆಟವಾಗಿದೆ. ಈ ಒಂದು ಕೆಟ್ಟ ದಾಖಲೆ ಮರೆಯೋದಕ್ಕಾಗಿ RCB ಅದೆಷ್ಟೋ ದಾಖಲೆಗಳನ್ನ ಫ್ಯಾನ್ಸ್ಗಳಿಗಾಗಿ ನೀಡಿದೆ. ಸದ್ಯ ಫ್ಯಾನ್ಸ್ಗಳು ಅದೊಂದು ಕೆಟ್ಟ ಮ್ಯಾಚ್ ಅಂತ ಮರೆತು ಬಿಟ್ಟಿದ್ದಾರೆ. ಆದ್ರೆ ಇದೀಗ ಆ ಕೆಟ್ಟ ಕ್ಷಣವನ್ನು ಮತ್ತೆ ನೆನಪಿಸಿದ್ದಾರೆ. ಹೌದು, ಈ ಬಾರಿ ನೆನಪು ಮಾಡಿರೋದು ಸೀಸನ್ ಹದಿನೆಂಟರಲ್ಲಿ ಮೊದಲ ಪಂದ್ಯದಲ್ಲಿ ಎದುರಾಳಿ ಆಗಲಿರೋ KKR ತಂಡ. ಎರಡ್ ಸಾವಿರದ ಹದಿನೇಳರಲ್ಲಿ ನಲವತ್ತ ಒಂಬತ್ತು ರನ್ಗಳಿಗೆ ಆಲ್ಔಟ್ ಆಗುವ ಮೂಲಕ IPL ಇತಿಹಾಸದಲ್ಲಿ ಅತಿ ಕಡಿಮೆಗೆ ಆಲ್ಔಟ್ ಆದ ತಂಡ ಅನ್ನೋ ಕೆಟ್ಟ ದಾಖಲೆಯನ್ನ RCB ಮಾಡಿತ್ತು. ಇದೀಗ ಅದನ್ನೇ ಪ್ರಸ್ತಾಪಿಸಿ ಸೋಷಿಯಲ್ ಮೀಡಿಯಾದಲ್ಲಿ KKR ತಂಡ ಪೋಸ್ಟ್ ಮಾಡಿದೆ. ನಲವತ್ತ ಒಂಬತ್ತು ರನ್ಗೆ ಆಲ್ಔಟ್ ಆದ ಪೋಸ್ಟರ್ ಅನ್ನು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡುವ ಮೂಲಕ RCB ತಂಡದ ಕಾಲೆಳೆದಿದ್ದು, ಇದಕ್ಕೆ ಮುಖ್ಯ ಕಾರಣ ಸೀಸನ್ ಹದಿನೆಂಟರಲ್ಲಿ ಮೊದಲ ಪಂದ್ಯ ಕೋಲ್ಕತ್ತಾ ತಂಡದ ವಿರುದ್ಧ ಆಡುತ್ತಿದ್ದು, ಈ ಪಂದ್ಯ ಆರಂಭಕ್ಕೂ ಮುನ್ನ ನಲವತ್ತ ಒಂಬತ್ತು ರನ್ ಆಲ್ಔಟ್ ಆದ ಹಳೆಯ ಕಹಿ ನೆನಪನ್ನು ನೆನಪಿಸಿದೆ. ಆ ಮೂಲಕ ಮೊದಲ ಪಂದ್ಯಕ್ಕೂ ಮುನ್ನ KKR RCB ವಿರುದ್ಧ ಮೈಂಡ್ ಗೇಮ್ ಆರಂಭಿಸಿದೆ. ಸದ್ಯ KKR ಈ ಪೋಸ್ಟ್ ಮಾಡಿ RCB ಕಾಲೆಳೆದಿದ್ದು, ಆದ್ರೆ RCB ಕಡೆಯಿಂದ ಇದಕ್ಕೆ ಕೌಂಟರ್ ಬಂದಿಲ್ಲ. ಆದ್ರೆ ನೀವೆಷ್ಟೇ ಕಾಲೆಳೆದ್ರು ಇದಕ್ಕೆಲ್ಲ ನಾವು ಕೌಂಟರ್ ಕೊಡೋದು ಮಾರ್ಚ್ ಇಪ್ಪತ್ತೆರಡರಂದು ಅನ್ನೋ ಮಾತನ್ನ RCB ಫ್ಯಾನ್ಸ್ಗಳು ಹೇಳುತ್ತಿದ್ದಾರೆ. ಎರಡ್ ಸಾವಿರದ ಹದಿನೇಳರಲ್ಲಿ R C B K K R ವಿರುದ್ಧ ನಲವತ್ತ ಒಂಬತ್ತು ರನ್ಗೆ ಆಲ್ಔಟ್ ಆದ ಆ ಮ್ಯಾಚ್ ನೀವು ನೋಡಿದ್ರಾ? ಆ ಮ್ಯಾಚ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವೇನು? ಆ ಮ್ಯಾಚ್ನಲ್ಲಿ RCB ಪರ ಹೆಚ್ಚು ರನ್ ಗಳಿಸಿದ್ದು ಯಾರು? ಕಮೆಂಟ್ ಮಾಡಿ ತಿಳಿಸಿ.